ಊರು ಉಪಕಾರ ಅರಿಯದು, ಹೆಣ ಶೃಂಗಾರ ಅರಿಯದು. ಉಪಕಾರ ಮಾಡಬೇಕು. ಯಾರಿಗೆ? ಸಂಬಂಧಿಕರಿಗೆ, ಆತ್ಮೀಯರಿಗೆ, ಸ್ನೇಹಿತರಿಗೆ. ಅದು ಬಿಟ್ಟು ಯಾರಿಗೋ ಉಪಕಾರ ಮಾಡಿದರೆ ಅದನ್ನು ಯಾರು ಸ್ಮರಿಸುತ್ತಾರೆ? ಯಾರೂ ಸ್ಮರಿಸುವುದಿಲ್ಲ. ಹಾಗೆಯೇ ಹೆಣಕ್ಕೆ ಶೃಂಗಾರ ಮಾಡಿದರೆ ಅದಕ್ಕೆ ತಿಳಿಯುತ್ತದೆಯೇ? ಸಾಧ್ಯವಿಲ್ಲ. ವ್ಯಕ್ತಿ ಬದುಕಿದ್ದಾಗ ಅವನಿಗೆ ಸಹಾಯ ಮಾಡಬೇಕು, ಕಷ್ಟಗಳಿಗೆ ಸ್ಪಂದಿಸಬೇಕು, ಒಳ್ಳೆಯ ಕೆಲಸಗಳನ್ನು ಮೆಚ್ಚಬೇಕು. ಅದೇ ಸತ್ತ ಮೇಲೆ ಹಾಗೆ ಮಾಡಬೇಕಾಗಿತ್ತು, ಹೀಗೆ ಮಾಡಬೇಕಾಗಿತ್ತು, ಬಹಳ ಒಳ್ಳೆಯ ವ್ಯಕ್ತಿ ಎಂದು ಬೂಟಾಟಿಕೆಯ ಮಾತುಗಳನ್ನಾಡಬಾರದು. ಒಬ್ಬ ವ್ಯಕ್ತಿಗೆ ಸಹಾಯ ಮಾಡಿದರೆ ಅದು ನೆನಪಿನಲ್ಲಿರುತ್ತದೆ, ಅದನ್ನು ಅವನು ಗಂಭೀರವಾಗಿ ಪರಿಗಣಿಸುತ್ತಾನೆ. ಹಾಗೆಯೇ ಸತ್ತ ಹೆಣಕ್ಕೆ ಎಷ್ಟೇ ಶೃಂಗಾರ ಮಾಡಿದರೂ ಅದಕ್ಕೆ ಏನೂ ಅರಿವಾಗದು, ಸಂತೋಷವೂ ಆಗದು. ಆದರೆ ಅದೇ ವ್ಯಕ್ತಿಯು ಬದುಕಿದ್ದಾಗ ಏನೇ ಸಹಾಯ ಮಾಡಿದರೂ ಆತ ಸಂತೋಷ ಪಡುತ್ತಾನೆ. ವ್ಯಕ್ತಿ ಬದುಕಿರುವಾಗ ಅವನು ಮಾಡಿದ ಒಳ್ಳೆಯ ಕೆಲಸ ಕಾರ್ಯಗಳಿಗೆ ಮನ್ನಣೆ ಕೊಡದೆ, ಗೌರವಿಸದೆ ಅವನು ಸತ್ತ ನಂತರ ಹೊಗಳಿ ಹೂಮಾಲೆ ಹಾಕಿದರೆ ಏನು ಪ್ರಯೋಜನ? ಸತ್ತವರು ಪುನಃ ಎದ್ದು ಬಂದು ಯಾವುದನ್ನೂ ಸ್ವೀಕರಿಸುವುದಿಲ್ಲ. ಆದ್ದರಿಂದ ಮನುಷ್ಯ ಬದುಕಿರುವಾಗ ಅವನು ಮಾಡುವ ಒಳ್ಳೆಯ ಕೆಲಸ ಕಾರ್ಯಗಳಿಗೆ ಪ್ರೋತ್ಸಾಹ ನೀಡಬೇಕು, ಅವನ ಸೇವೆ ಸಾಧನೆಗಳನ್ನು ಗುರುತಿಸಬೇಕು. ಇದೇ ಈ ಗಾದೆ ಮಾತಿನ ಸಾಮಾನ್ಯ ಅರ್ಥ.